ರೈಲಿನಲ್ಲಿ ಪ್ರಯಾಣ ಮಾಡುವ ಪ್ರಯಾಣಿಕರಿಗೆ ರೈಲ್ವೆ ಇಲಾಖೆ ಶಾಕ್ ನೀಡಿದೆ. ಇನ್ನು ಮುಂದೆ ವಿಮಾನದ ರೀತಿಯಲ್ಲಿ ಲಗೇಜ್ ಸಿಸ್ಟಮ್ ಅಳವಡಿಸೋಕೆ ಭಾರತೀಯ ರೈಲ್ವೆ ಇಲಾಖೆ ಮುಂದಾಗಿದೆ. ಬಸ್ ಅಥವಾ ವಿಮಾನಗಳಿಗಿಂತ ಹೆಚ್ಚು ಸೌಕರ್ಯ ಹಾಗೂ ಕಡಿಮೆ ವೆಚ್ಚ ಇರುವ ಕಾರಣ ಜನಸಾಮಾನ್ಯರು ರೈಲು ಪ್ರಯಾಣವನ್ನೇ ಹೆಚ್ಚು ಮೆಚ್ಚುತ್ತಾರೆ. ಆದರೆ ಈಗ ರೈಲಿನಲ್ಲಿ ಲಗೇಜ್ ಹೊತ್ತೊಯ್ಯುವ ನಿಯಮಗಳಲ್ಲಿ ದೊಡ್ಡ ಬದಲಾವಣೆ ಬರಲಿರುವುದು ಖಚಿತ. ರೈಲ್ವೆ ಇಲಾಖೆ ಆದಾಯವನ್ನ ಹೆಚ್ಚಿಸುವ ಉದ್ದೇಶದಿಂದ ವಿಮಾನಗಳಲ್ಲಿ ಇರುವಂತೆ ಲಗೇಜ್ ನಿಯಂತ್ರಣ ವ್ಯವಸ್ಥೆಯನ್ನ ರೈಲಿನಲ್ಲೂ ಕೂಡ ತರಲು ಸಿದ್ಧತೆಯನ್ನ ನಡೆಸ್ತಾ ಇದೆ. ಇಷ್ಟು ದಿನ ಪ್ರಯಾಣಿಕರು ರೈಲಿನಲ್ಲಿ ಎಷ್ಟಾದ್ರೂ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ಬೋದಿತ್ತು. ಯಾರೂ ಕೂಡ ಲಗೇಜ್ ತೂಕವನ್ನ ಕಡ್ಡಾಯವಾಗಿ ಪರೀಕ್ಷೆ ಮಾಡ್ತಿರ್ಲಿಲ್ಲ. ಆದ್ರೆ ಹೊಸ ನಿಯಮಗಳ ಪ್ರಕಾರ ಪ್ರಯಾಣಿಕರು ತಮ್ಮ ಟಿಕೆಟ್ ಶ್ರೇಣಿಯ ಪ್ರಕಾರ ನಿಗದಿಪಡಿಸಿದ ಪ್ರಮಾಣದಷ್ಟೇ ಲಗೇಜ್ನ ಹೊತ್ತೊಯ್ಯಲು ಅವಕಾಶ ಇರುತ್ತೆ. ಮಿತಿಯನ್ನ ಮೀರುವ ಲಗೇಜ್ಗೆ ಹೆಚ್ಚುವರಿ ಹಣವನ್ನ ಪಾವತಿಸಲೇಬೇಕು. ಇದರಿಂದ ಪ್ರಯಾಣಿಕರು ಹೆಚ್ಚು ಎಚ್ಚರಿಕೆಯಿಂದ ಲಗೇಜ್ನ ಪ್ಯಾಕ್ ಮಾಡಬೇಕಾಗುತ್ತೆ. ಇನ್ನು ಮುಂದೆ ರೈಲ್ವೆ ಸ್ಟೇಷನ್ಗೆ ಬರೋಕ್ಕೂ ಮುನ್ನವೇ ರೈಲು ನಿಲ್ದಾಣ ಪ್ರವೇಶಕ್ಕೆ ವಿಸಿಟರ್ ಪಾಸ್ ಕಡ್ಡಾಯವಾಗಿರಲಿದೆ. ಇನ್ನು ಲಗೇಜ್ ಮಿತಿಯ ವಿವರವನ್ನ ನೋಡೋದಾದ್ರೆ, ಹೊಸ ನಿಯಮಗಳ ಪ್ರಕಾರ ಪ್ರತಿ ತರಗತಿಗೆ ಉಚಿತ ಲಗೇಜ್ ಮಿತಿ ಹೀಗಿದೆ. ಎಸಿ ಫಸ್ಟ್ ಕ್ಲಾಸ್ 70 ಕೆಜಿವರೆಗೆ, AC second class 50 kg, AC third class ಮತ್ತು ಸ್ಲೀಪರ್ ಕೋಚ್ 40. ಈ ಮಿತಿಯೊಳಗಿನ ಲಗೇಜ್ಗೆ ಯಾವುದೇ ಶುಲ್ಕ ಇಲ್ಲ. ಆದರೆ ಇದರಾಚೆಗೆ ಇರುವ ಪ್ರತಿಯೊಂದು ಕೆಜಿಗೂ ಕೂಡ ನಿಗದಿತ ದರ ಪಾವತಿ ಮಾಡಬೇಕಾಗುತ್ತೆ. ಹೀಗಾಗಿ ಹೆಚ್ಚು ವಸ್ತುಗಳನ್ನ ಹೊತ್ತೊಯ್ಯುವವರಿಗೆ ಖರ್ಚು ಹೆಚ್ಚಾಗುವಂತೆಯೂ ಕೂಡ ಇರಲಿದೆ. ರೈಲ್ವೆ ಇಲಾಖೆ ಪ್ರತಿಯೊಂದು ನಿಲ್ದಾಣದಲ್ಲೂ ಕೂಡ ಎಲೆಕ್ಟ್ರಾನಿಕ್ ವೇಯಿಂಗ್ ಮೆಷಿನ್ಗಳನ್ನ ಅಳವಡಿಸಲು ನಿರ್ಧರಿಸಿದೆ. ಪ್ರಯಾಣಿಕರು ತಮ್ಮ ಲಗೇಜ್ಗಳನ್ನ ಅಲ್ಲಿ ತೂಗಿಸಬೇಕು. ಮಿತಿಯನ್ನ ಮೀರುತ್ತೆ ಅಂತ ಕಂಡು ಬಂದ್ರೆ ನೇರವಾಗಿ ಕೌಂಟರ್ನಲ್ಲಿ ಶುಲ್ಕ ಪಾವತಿ ಮಾಡಬೇಕು. ಪಾವತಿ ಮಾಡಿದ ನಂತರವೇ ಆ ಲಗೇಜ್ ರೈಲಿನಲ್ಲಿ ಸಾಗಿಸಲು ಅವಕಾಶ ಸಿಗಲಿದೆ. ಇದರಿಂದ ಪ್ರಯಾಣದಲ್ಲಿ ಅಕ್ರಮವಾಗಿ ಭಾರಿ ಲಗೇಜ್ ಹೊತ್ತೊಯ್ಯುವವರ ಮೇಲೆ ನಿಯಂತ್ರಣ ಬರಲಿದೆ.